ನಿನ್ನೆ ಎಷ್ಟು ಕಿಡಿಸಿದೀನಿ ಅಂತಂದರೆ ನಾನು ಏನೇನು ಪ್ರೆಡಿಕ್ಟ್ ಮಾಡಿದ್ದೆ ಅದೆಲ್ಲ ಆಗ್ತಿತ್ತು ಗೊತ್ತಿಲ್ಲ ಹೇಗೆ ಅಂತ ಬಟ್ ಕ್ರಿಕೆಟ್ ಅನ್ನೋದು ಐ ತಿಂಕ್ ಸ್ಪೋರ್ಟ್ ಅನ್ನೋದೇ ನನಗೆ ತುಂಬಾ ಇಷ್ಟ ಆ್ಯಂಡ್ ನಾನು ಬಾಕ್ಸ್ ಥ್ರಿಕೆಟ್ಲಿಕ್ಕೆ ಇದಕ್ಕಿಂತ ಮುಂಚೆ ಆಡಿದೀನಿ ಆ್ಯಕ್ಚುಲಿ ರಘು ಮುಖರ್ಜಿ ಸರ್ ಟೀಮಲ್ಲಿ ಆ್ಯಂಡ್ ನಾವು ವಿನ್ನರ್ಸ್ ಕೂಡ ಆಡೀವಿ ಆ್ಯಂಡ್ ನಾನು ಕೂಡ ಬೇಸಿಕಲಿ ಅವರ ಅನ್ನರ್ ಎತ್ಲೀಟಲ್ಲೆಲ್ಲ ಎತ್ಲೀಟ್ ಆಗಿದ್ದೆ ಸೊ ಹಾಗಾಗಿ ಸ್ಪೋರ್ಟ್ಸು ಕ್ರಿಕೆಟು ಇದೆಲ್ಲ ನಾನು ಫಸ್ಟ್ ಇವತ್ತಿಂದ ಹೊರಗಡೆ ಅಂತ ಬಟ್ ಕ್ರಿಕೆಟ್ ಅಂದರೆ ನಂಗೆ ತುಂಬಾ ಇಷ್ಟ ಬಾಕ್ಸ್ ಕ್ರಿಕೆಟ್ ಲೀಗ್ ಆಡಿದಾಗ ವುಮೆನ್ ಆಫ್ ದ ಮ್ಯಾಚ್ ಬಿನ್ ಆಗಿದ್ದೆ ಅಂದರೆ ಬೌಲಿಂಗ್ ಒಂದು ವಿಕೆಟ್ ತಗೊಂಡಿದ್ದೆ ಸೊ ಎರಡು ಸ್ಪೋರ್ಟ್ ಅಂತ ಬಂದಾಗ ಎಲ್ಲ ಟ್ರೈ ಮಾಡಬೇಕು ಏನು ಹೇಳೋದು ಸರ್ ನನಗೇನು ಗೊತ್ತಾ ನಂಬಕ್ಕೆ ಆಗ್ತಿಲ್ಲ ಕೆಲವು ವಿಷಯಗಳು ಅದು ಸುಳ್ಳು